ಗೆದ್ದಾಗ ಬರೋಳು ಬೇಡ, ಬಿದ್ದಾಗ ಬಿಟ್ಟೋಗೋಳು ಬೇಡ, ಗೆದ್ರು ಸೋತ್ರು ನಾನು ನಿನ್ನ ಜೊತೆಗಿದ್ದೀನಿ ಅಂತ ಇರಬೇಕು.
ಬಿದ್ದಾಗ ಬಿಟ್ಟು ಬೇಡ, ಇದು ಹಾ ಆ ಥರ.
ಹುಡುಗಿರ ಹತ್ರ ಹೆಣ್ಮಕ್ಳ ಹತ್ರ ಮಾತಾಡ್ಬೇಕಂದ್ರೆ ತುಂಬಾ ಭಯ ಬೀಳ್ತಿದೆ, ಎಲ್ಲದಕ್ಕೂ ತುಂಬಾ ಭಯ ಬೀಳ್ತಿದೆ. ಫಸ್ಟ್ ಟೈಮ್ ನಮ್ಮ ಊರಿಗೆ ಬಂದ್ಲು ಅಲ್ಲ, ಹಳ್ಳಿಲಿ ಬಂದಾಗ ಅಲ್ಲಿ ನಮ್ಮ ಹಸುಗಳಾಗ್ಲಿ, ಎತ್ಗಳಾಗ್ಲಿ, ಹೋರಿಗಳಾಗ್ಲಿ, ಎತ್ತಿನ ಬಂಡೆಲೆಲ್ಲ ಮೆರವಣಿಗೆ ಮಾಡಿದ್ರು. ಜನ ಎಲ್ಲ ಸಾವಿರಾರು ಜನ ತುಂಬಿದ್ರು. ಸೊ ನಾವು ಹೋಗಿದ ತಕ್ಷಣ ನಮ್ಮ ಊರಲ್ಲಿ ಹನುಮಾನ್ ದೇವ್ರ ದೇವಸ್ಥಾನ ಇದೆ. ಫಸ್ಟಿಗೆ ದೇವರ ಆಶೀರ್ವಾದ ತಗೊಂಡು ಹೋಗೋಣ ಮನೆಗೆ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಹ್ಮ್
ಹಾರ ಹಾಕಿದ್ರು ಊರವ್ರು ಬಂದು.
ಹ್ಮ್ ಹ್ಮ್
ಸೊ ಇವಳಲ್ಲಿ ಭಯ ಬೀಳ್ತಿದ್ಲು, ಕೈ ಹಿಡ್ ಕೈಯೆಲ್ಲ ನಡುಗ್ತಾ ಇತ್ತು. ಅವಳು ಯಾವತ್ತೂ ಇಲ್ಲೂ ಸೆಟ್ಟಲ್ಲೂ ನನ್ನ ಕೈ ಹಿಡ್ಕೊಂಡೇ ಇರ್ತಾಳೆ.
ಓಕೆ,
ಹ್ಮ್
ಸೊ ಕೈ ಹಿಡ್ಕೊಂಡು ಇನ್ನೊಂದು ನಮ್ಮ ಜವಾಬ್ದಾರಿ ಅಲ್ವಾ, ಸಿಟಿ ಹುಡುಗಿ ನಮ್ಮ ಮನೆಗೆ ಬೇರೆ ಬಂದ್ಬಿಟ್ಟಿದ್ದಾಳೆ, ಆಮೇಲೆ ಅಲ್ಲಿ ಇವಳು ಭಯ ಬಿದ್ಬಿಟ್ಟು ಕೈ ಹಿಡ್ಕೊಂಡು ದೇವಸ್ಥಾನದ ಮುಂದೆ
ಇನ್ನೊಂದು ಊರಿಗೆ ಬಂದಿದ್ದಾರೆ.
ಅವನು ಅಲ್ಲೂ ಹೇಳ್ತಾ ಏನಾಗಲ್ಲ, ಎಲ್ರೂ ಗೊತ್ತಿರೋರೆ ಎಲ್ರೂ ಗೊತ್ತಿರೋರೆ ಅಂತಾನೆ ಹೇಳ್ತಾ ಇದ್ದ.
ನಾವು ಸ್ಟೇಜ್ ಮೇಲೂ ಹಂಗೆ ಇರ್ತೀವಲ್ವಾ, ಹಂಗೆ ಇದ್ವಿ. ಹಾ, ಅದ್ ಮದ್ವೆ ಅಲ್ಲ, ದಯವಿಟ್ಟು ಮದ್ವೆನೇ ಅನ್ಕೊಂಡಿದ್ದೀರಾ, ಎಂಗೇಜ್ಮೆಂಟು ಅಲ್ಲ.
ಹ್ಮ್ ಏನು ಇಲ್ಲ, that is a grand welcoming what ಅವ್ರ ಊರವರು ನನಗ್ ಗೊತ್ತಿದೆ.
ಊರ್ಗ್ ಹೋಗಿದ್ವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ದೇವರ ಆಶೀರ್ವಾದ, ಜನಗಳ ಪ್ರೀತಿ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಆ ಪ್ರೀತಿನ ಅವ್ರು ಕೊಟ್ಟಿರೋ ಆಶೀರ್ ಆಶೀರ್ವಾದನ ಹಾಗೆ ಉಳಿಸ್ಕೊಂಡು ಹೋಗೋಕ್ಕೆ ತುಂಬ ಟ್ರೈ ಮಾಡ್ತೀನಿ. ಅದಕ್ಕೆ ಯಾವುದೇ ಕಪ್ ಚುಕ್ಕೆ ತರದಿರೋಣ, ಅದನ್ನು ಇನ್ನೂ ನಿಮ್ಮ ಪ್ರೀತಿನ ಜಾಸ್ತಿ ಮಾಡೋಕ್ಕೆ ನಾನು ಕೆಲಸ ಮಾಡ್ತೀನಿ. ನನ್ನ ಮ್ಯೂಸಿಕ್ ಇಂದ ಆಲ್ಬಮ್ ಸಾಂಗ್ ಆಗಲಿ, ಸಿನಿಮಾ ಸಾಂಗ್ಗಳಾಗಲಿ ಮಾಡ್ತೀನಿ ಅಂತ.
ಓಕೆ, ನಮ್ಮ ಇವ್ರನ್ನ ಓಕೆ ಸೊ ಚೇಂಜ್ ಮಾಡ್ಬೇಕಾಗಿತ್ತಂದ್ರೆ ಒಂದು ಹುಡ್ಗ ಒಂದು ಮ್ಯಾರೇಜ್ ಮಟೀರಿಯಲ್ ಆಗಬೇಕು, I mean ಒಂದು ಹುಡುಗಿನ ಹೇಗೆ ಮದುವೆ ಆದ್ಮೇಲೆ ನೋಡ್ಕೋಬೇಕು ಅಂತ ಟ್ರೈನ್ ಮಾಡೋದಕ್ಕೇನೆ ಈ ರೀತಿಯಾದಂತಹ ಒಂದು ಶೋನ ಕಂಡಕ್ಟ್ ಮಾಡಿರೋದು, ನಿಮ್ಮನ್ನ ಮೆಂಟರ್ ಆಗಿರೋ ಮೆಂಟರ್ ಮಾಡಿರೋದು. ಸೊ ಇವ್ರನ್ನ ನೀವು ಏನೆಲ್ಲ ಚೇಂಜ್ ಮಾಡಿದ್ರಿ, ಏನೆಲ್ಲ ಚೇಂಜಸ್ ಆಗಬೇಕು ಇನ್ನು ಅಂತ ನಿಮ್ಗೆ ಅನ್ಸುತ್ತೆ?
ಚೇಂಜಸ್ ಅಂತ ಹೇಳಕ್ ಬಂದ್ರೆ ನೋ, because C ಇವಾಗ ಅರೇಂಜ್ ಮ್ಯಾರೇಜ್ ಆಗಿರ್ಲಿ ಲವ್ ಮ್ಯಾರೇಜ್ ಆಗಿರ್ಲಿ, ಈ ಕಾಲದಲ್ಲಿ everyone expects freedom. When you got hold of the freedom ಅಲ್ಲ, ಅವಾಗ್ಲೇನೆ boy start changing actually. If you don't change them no, they'll be themself. If you ಅವ್ರನ್ನ ಹಿಡ್ಕೊ ಎಷ್ಟು ಜಾಸ್ತಿ ಹಿಡ್ಕೊಂತೀವೋ ಅವಾಗಲೇ ಹುಡುಗ ಚೇಂಜ್ ಆಗೋದು. ಸೊ ನಾನು ಯಾವತ್ತೂ ಆ ಥರ ಮಾಡಿಲ್ಲ ಇವನಿಗೆ. He was himself. Changes ಅಂದರೆ ಅದೇ ಒಬ್ರು ಒಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಾಗ ಅವ್ನು ನಾನು ಲೇಟಾಗಿ ಬಂದಾಗ ಕೋಪ ತೋರಿಸೋದು, ಮತ್ತು ಅವ್ನಿಗೆ ಹೊಟ್ಟೆ ಹಸಿತಾರ ಕೋಪ ಬರುತ್ತೆ. ಸೊ ಆ ಥರ ಎಲ್ಲ ಗೊತ್ತಾಗುತ್ತೆ ಹೊರತು ಅವ್ನು ಜಾಸ್ತಿ ಏನಿಲ್ಲ. He is a very good person. I don't think so there is need to be changed in him ಅಂತ.
ನಿಮ್ಮ ಪರ್ಸ್ಪೆಕ್ಟಿವ್ ಇಂದ ನೀವೇನ್ ಏನೆಲ್ಲ ಚೇಂಜಸ್ ಆಗಿದೆ ನಿಮ್ಮಲ್ಲಿ ಶೋ ಇಂದ?
ನನ್ನೆಲ್ಲ ತುಂಬ ಚೇಂಜಸ್ ಆಗಿದೆ. ಮೊದಲು ಯಾರಾದರೂ ಹುಡುಗಿರ ಹತ್ರ ಹೆಣ್ಮಕ್ಳ ಹತ್ರ ಮಾತಾಡ್ಬೇಕಂದ್ರೆ ತುಂಬ ಭಯ ಬೀಳ್ತಿದೆ, ಎಲ್ಲದಕ್ಕೂ ತುಂಬ ಭಯ ಬೀಳ್ತಿದೆ. ಬಟ್ ಇವಾಗ ಭಯ ಇಲ್ಲ ಅಂತಲ್ಲ, ಭಯ ಇದೆ. ಬಟ್ ಏನಾದರೂ ಕೇಳಬೇಕು ಅಥವಾ ಏನಾದರೂ ಮಾತಾಡಬೇಕು ಅಥವಾ ಏನಾದರೂ ಅದನ್ನು ನಾವು ಅವ್ರಿಗೆ ತಲುಪಿಸ್ಬೇಕು ಅಂತಂದಾಗ ಒಂದು ನೂರು ಸಲ ಯೋಚನೆ ಮಾಡ್ತಿದ್ದೆ.
ಒಂದು ಅಷ್ಟೊತ್ತಿ ಯೋಚನೆ ಮಾಡೇ ಮಾತಾಡ್ತಾನೆ.
ಇವಾಗ ಐವತ್ತು ಸಲ ಯೋಚನೆ ಮಾಡ್ತೀನಿ. ಯಾಕಂದರೆ ಏನು ಅವರು ಮನುಷ್ಯರು, ನಾವು ಮನುಷ್ಯರು, ಅವರು ನಮ್ಮ ಥರಾನೇ.
ಕಡಿಮೆ ಆಗಿದೆ. ಹ್ಮ್ ಹ್ಮ್ ಹ್ಮ್
ಸೊ ಇದ್ದಿದ್ರಲ್ಲಿ ಏನು ಮನಸ್ಸಲ್ಲಿ ಇರೋದನ್ನ ಅಥವಾ ನಾವೇನೋ ಅವ್ರಿಗೇನೋ ಅವ್ರಿಗೆ ಬೇಜಾರು ಮಾಡಿರ್ತೀವ, ಸಾರಿ ಕೇಳಬೇಕಾ, ಸಾರಿ ಕೇಳಬೇಕು.
ಹ್ಮ್
ಅಥವಾ ನಂಗೆ ಹರ್ಟ್ ಮಾಡಿರ್ತಾರ, ಬೈಬೇಕಾ, ಬೈಬೇಕು ಅಷ್ಟೇ.
ಹ್ಮ್ ಹ್ಮ್
ಅವರು ನಮ್ಮ ಥರ ಮನುಷ್ಯರೇ. ಅವಾಗೆಲ್ಲ ಬೇಡ ಬಿಡು, ಯಾಕೆ ಅವರು ಇವಾಗೆಲ್ಲ ಅದು ಅದು ಎಲ್ಲರೂ ಇವಾಗ ಏನು ಎಲ್ಲರೂ ಒಂದೇ ಅನ್ನೋ ಥರ ಅಂದ್ಕೊಂಡಿದ್ದೀನಿ. ಬಟ್ ಒಂದು ಹುಡುಗಿನ ಹೇಗೆ ನೋಡ್ಕೋಬೇಕು, ಓ ಹುಡುಗಿ ಅಂದರೆ ಹುಡುಗಿಗೆ ಇಷ್ಟೆಲ್ಲ ಕನಸುಗಳಿರುತ್ತಾ, ಅವಳಿಗೆ ಹೊರಗಡೆ ಕರ್ಕೊಂಡು ಹೋದರೆ ಇಷ್ಟು ನೆಮ್ಮದಿ ಅಂದರೆ ಫುಲ್ಫಿಲ್ ಆಗುತ್ತಾ, ಅವಳು ಶಾಪಿಂಗ್ ಕರ್ಕೊಂಡು ಹೋದರೆ ಏನೋ ಚಿಕ್ಕ ಚಿಕ್ಕ ವಿಷಯ ತಿನ್ನೋದ್ರಿಂದ ಹಿಡ್ದು ಅದನ್ನ ನಮ್ಮ ನಮಗೆ ತಿನ್ನೋದಾ ಆಯ್ತು, ಇಲ್ಲೂ ಅದೇ ತಿಂತೀವಿ, ಅಲ್ಲೂ ಇದೇ ತಿಂತೀವಿ, ಹಾಂ ಬಟ್ ಇಲ್ಲಿ ಏನೋ ಒಂದು ಮನೇಲಿ ತಿನ್ನೋದು ಒಂದು ಹೊರಗಡೆ ಏನೋ ಒಂದು ಆ ಫೀಲು ನೇಚರಲ್ಲಿ ಅನುಭವಿಸ್ಕೊಂಡು ತಿನ್ನೋದು ಅದೊಂದು ಫೀಲ್ ಬೇರೆ ಇರುತ್ತೆ.
ಹ್ಮ್ ಹೌದು.
ಸೊ ಅದನ್ನೆಲ್ಲ ಸ್ವಲ್ಪ ಅಳವಡಿಸ್ಕೊಂಡೆ, ಓ ಹಿಂಗೆ ನಾನು ಸ್ವಲ್ಪ ಚೇಂಜ್ ಆಗಬೇಕು, ಮುಂದೆ ಬರೋ ಹುಡುಗಿ ಯಾವುದು ಬ್ಲೇಮ್ ಮಾಡಬಾರ್ದು, ಎಷ್ಟಾಗುತ್ತೋ ಅಷ್ಟು ಫುಲ್ಫಿಲ್ ಮಾಡಬೇಕು ಅಂತ ಆ ಥರ.
ಹ್ಮ್ ಹ್ಮ್ ಓಕೆ, ಸೊ ಇವ್ರನ್ನ ನೀವು ಅರ್ಥ ಮಾಡ್ಕೊಂಡಿರೋ ಪ್ರಕಾರ, ಸಪೋಸ್ ನಂಗೆ ಗೊತ್ತಿಲ್ಲ ಅವ್ರಿಗೆ ಅವ್ರು ಕಮಿಟೆಡೋ ಅಥವಾ ಸಿಂಗಲ್ ಇದ್ದಾರೋ ಗೊತ್ತಿಲ್ಲ ನನಗೆ. ಸಪೋಸ್ ಸಿಂಗಲ್ ಇದ್ರು ಅಂದ್ರೆ ಅವ್ರು ಯಾವ ತರ ಹುಡುಗಿನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಅವ್ರಿಗೆ ಯಾವ ತರ ಹುಡುಗಿ ಸಿಗ್ಬೇಕು
ಅದೇ ಅವ್ರು ಅವ್ರು ಹೇಳಿದಾರೆ, ಫಸ್ಟ್ ಎಪಿಸೋಡಲ್ಲೂ ಹೇಳಿದ್ದಾರೆ, ಅದನ್ನ ಫಿನಾಲೆಗೂ ಹೇಳಿದ್ದಾರೆ. ಗೆದ್ದಾಗ ಏನೋ
ಗೆದ್ದಾಗ ಬರೋಳು ಬೇಡ, ಬಿದ್ದಾಗ ಬಿಟ್ಟೋಗೋಳು ಬೇಡ, ಗೆದ್ರು ಸೋತ್ರು ನಾನು ನಿನ್ನ ಜೊತೆಗಿದ್ದೀನಿ ಅಂತ ಇರಬೇಕು ಅಷ್ಟೇ.
ಆ, ಬಿದ್ದಾಗ ಬಿಟ್ಟವಳು ಬೇಡ, ಇದು ಹಾ ಆ ಥರ.
ಇರೋಳು ಬೇಕು.
ಹ್ಮ್
ಹಾ, that is what first day hitted me, so that is why I wanted him as a pair.
Okay, so ಅದೇ ಒಂದು ರೀಸನ್ ಆಯ್ತು ಅವ್ರ ಪೇರ್ ಆಗೋದಕ್ಕೆ ಅಂತಂದು.
ಹಾ, Because ಯಾರು ಅದನ್ನ ಹೇಳಿಲ್ಲ. ಒಂದಷ್ಟು ಬ್ಯಾಚುಲರ್ಸ್ ಅಲ್ಲಿ ನಿಮ್ಮ ಹುಡುಗಿ ಹೇಗಿರ್ಬೇಕು, ನಮ್ಮ ಹುಡುಗಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿದ್ರು. ಬಟ್ ಈ ತರ ಮಾತಾಡ್ತಾರಲ್ಲ, ಇದು ನನ್ಗೆ ಅಂತಲ್ಲ, ಎಲ್ಲಾರ್ಗು ಇಷ್ಟ ಆಗೋ ಕ್ಯಾರೆಕ್ಟರ್ ಇದು.
ಕ್ಯಾರೆಕ್ಟರ್. ಓಕೆ, ಸೊ ಇವ್ರು ಇವ್ರ ಪ್ರಕಾರ ಹುಡುಗ ಹೇಗಿರ್ಬೇಕು ಅವ್ರಿಗೆ?
ಹ್ಮ್
ಇವಳಿಗ ಹ್ಮ್ ಇಲ್ಲ, ಫಸ್ಟ್ ಆಫ್ ಆಲ್ ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು.
ಹ್ಮ್
ಅವಳು ತುಂಬ ಮುದ್ದಾದ ಹುಡುಗಿ. ಅಂದರೆ ಅವಳಿಗೆ ಸುಮ್ಮನೆ ಸಿಲ್ಲಿ ಸಿಲ್ಲಿ ಮ್ಯಾಟ್ರಿಗೆಲ್ಲ ಜಗಳ ಮಾಡಲ್ಲ, ಏನೋ ಆ ಥರ ಈ ಥರ ಅಂತೇಳಿ ಬ್ಲೇಮ್ಗಳು ಆ ಥರ ಏನೋ ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಇಟ್ಕೊಳ್ಳೋದು, ಜಗಳ ಮಾಡೋದು, ನೀನು ಅಲ್ಗೋದು ಇಲ್ಲ, ಆ ಥರದ ಹುಡುಗಿ ಅಲ್ಲ ಇವಳು. ತುಂಬ ಅರ್ಥ ಮಾಡ್ಕೊಳ್ಳೋ ಹುಡುಗಿ. ಬಟ್ ಅವಳನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ತಾನು ಅರ್ಥ ಆಗಿ ಅವನೇನಂತ ಇವಳಿಗೆ ಅರ್ಥ ಮಾಡಿಸಿ ಲೈಫಲ್ಲಿ ಅವಳಿಗೆ ಕೆಲವೊಂದಿವ್ಸ ಆಸೆಗಳಿದೆ.
ಹ್ಮ್
ಅವಳಿಗೆ ಇನ್ನೊಂದೇನೆಂದರೆ ಅವಳಿಗೆ ಏನು ಬೇಕು ಅದನ್ನ ಸಿಗಬೇಕು, ಆ ಟೈಮ್ಗೆ ಸಿಗಬೇಕು. ಅಂದರೆ ಏನೋ ತುಂಬ ದೊಡ್ಡದು ದುಡ್ಡು ಆ ಥರ ಹಂಗಂತಲ್ಲ, ಚಿಕ್ಕ ಚಿಕ್ಕ ವಿಷಯನೇ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ನನ್ಗೆ ಸಿಗಬೇಕಾ, ಹ್ಞೂ ಮೀಟ್ ಮಾಡ್ತೀನಿ, ಮೀಟ್ ಮಾಡು. ಅಥವಾ ಎಲ್ಲಾದರೂ ಹೋಗ್ಬೇಕಾ, ಊಟ ಮಾಡೋಕೆ ಹೋಗ್ಬೇಕಾ, ಊಟ ಮಾಡೋಕೆ, ಏನೋ ತಿನ್ನೋಕೆ ಹೋಗ್ಬೇಕಾ, ತಿನ್ನೋಕೆ ಹೋಗ್ಬೇಕು. ಅಥವಾ ಈ ಥರ ಇಲ್ಲಿ ಏನಂತಾರೆ ಒಟ್ಟಿಗೆ ಫುಡ್ ಸ್ಟ್ರೀಟ್ ಏನು, ಹಾಂ ಹಾಂ ಫುಡ್ ಸ್ಟ್ರೀಟ್ ಆ ಥರ ಈ ಥರ ಅವಳಿಗೆ ಆ ಥರ ಎಲ್ಲ ಸ್ವಲ್ಪ ಅವಳಿಗೆ ಹೊಂದ್ಕೊಂಡು ಹೋಗೋ ಹುಡುಗ ಬೇಕು.
Food street, food junction, food street.
ಹ್ಮ್ ಹ್ಮ್
ಅಂದರೆ ಅವಳ ಮಾತು ಇವಳ ಮಾತು ಅವನು ಕೇಳಬೇಕು, ಅವನ ಮಾತು ಇವಳು ಕೇಳಬೇಕು, ಆ ಥರ.
ಸೊ ಎಕ್ಸ್ಟ್ರಾ ಈ ತರದ ಕ್ವಾಲಿಟೀಸ್ ಬೇಕು, ಆ ತರ ಕ್ವಾಲಿಟೀಸ್ ಬೇಕು ಅಂತ ಇಬ್ರಿಗೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ.
ಅಲ್ಲ, ನಾನು ನನಗೂ ಇಲ್ಲ, ಬಟ್ ನಾನು ಅವಳಿಗೆ ಅಬ್ಸರ್ವ್ ಮಾಡ್ದಂಗೆ ಅವಳ ಹತ್ರ ಏನು ಅಷ್ಟೇನಿಲ್ಲ ಅಂತ ಅನ್ಸುತ್ತೆ. ಬಟ್ I don't know, ಅವಳಿಗೆ ಮನ್ಸಿನ ಮಾತು ಕೇಳಬೇಕು.
ಮನ್ಸಿನ ಮಾತು, ನಿಮ್ಮ ಮನ್ಸಿನ ಮಾತು.
ಯಾಕೆ ನಾನು ಯಾವತ್ತೂ ನಿಂಗೆ ಹೇಳಿಲ್ವಾ?
ಹೇಳಿದೀಯಾ, ಬಟ್ ನಾನು ಹೇಳೋದು ಬೇರೆ, ನೀನಾಗಿ ನೀನು ಹೇಳೋದೇ ಬೇರೆ.
ಇಲ್ಲ ಇಲ್ಲ, so because I never dreamt of ನಂಗೆ ಈ ಥರನೇ ಹುಡುಗ ಬೇಕು, ನಂಗೆ ಈ ಈ ತ ಈ ರೇಂಜಲ್ಲೇ ಇರಬೇಕು, ಅವ್ನು ನನ್ನ ಈ ಥರ ನೋಡ್ಬೇಕು. I never dreamt of that because ಅದೆಲ್ಲ ನಡೆಯಲ್ಲ ಅದು ನಿಜ ಜೀವನದಲ್ಲಿ.
ಹ್ಮ್
Because we have seen our own parents, we have seen our families, relatives ಎಲ್ಲರೂ ಹೇಗೆ ನಡ್ಕೊಂಡು ಹೋಗ್ತಾರೆ ಅಂತ. I don't think so Everyone will be the same in the characters. Sometimes ಜಗಳಗಳು ಆಗುತ್ತೆ. ಎಲ್- ಇಲ್ಲೇ ಕ್ಯೂಟ್ ಜಗಳ ಅಂತೀವಿ, ಅಲ್ಲಿ ಫ್ಯಾಮಿಲಿ ಒಂದು ನಾಲ್ಕು ಗೋಡೆ ಮಧ್ಯನೂ ನಡೆಯುತ್ತಿದ್ದೆ ಆ, ನಡೆಯುತ್ತೆ.
ಹ್ಮ್.
ಸೊ ಅದರಿಂದ I want someone, my dad is a businessman, so ನನಗೂ ಒಂದು ಬಿಸ್ನೆಸ್ ಮ್ಯಾನೇ ಬೇಕು ಅಂತಾನೆ ಇಷ್ಟಪಡ್ತೀನಿ.
<laughs>
ಹಾಂ, ಸೊ ಆ ಥರ ಆಗಿ ಅವನು ಮುದ್ದಾಗಿ ನನ್ನ ನೋಡಿಕೊಂಡು ನಾನು ಹೇಗಿದ್ದೀನೋ ಅವನು ಅದೇ ಥರ ಇದ್ದು ಒಂದು ಕ್ಯೂಟ್ ಪೇರ್ ಥರ ಕಾಣಿಸೋದು.
ಸಾಕು ಅಷ್ಟೇ. ಓಕೆ, ಸೊ ಇದೆಲ್ಲದ್ರ ಮಧ್ಯೆ ನೀವು ಫ್ರೆಂಡ್ಸ್ ಅಂತ ನಿಮ್ದು ಒಳ್ಳೆ ಒಳ್ಳೆ ಆ, ಏನು ಪರ್ಫಾರ್ಮೆನ್ಸ್ ನಿಮ್ ಕಡೆಯಿಂದ ಬರ್ತಾ ಇತ್ತು. ಇದೆಲ್ಲದ್ರ ಮಧ್ಯೆ ಒಂದು ಫೋಟೋ ವೈರಲ್ ಆಗುತ್ತೆ ನಿಮ್ಮಿಬ್ರದ್ದು, ಹಾರ ಹಾಕೊಂಡಿರೋ ಫೋಟೋ.
ಹಾ.
ಆ,
ಸೊ ಆ ಹಾರ ನೀವು ಕೈ ಹಿಡ್ಕೊಂಡ್ ಬೇರೆ ಬರ್ತೀರಾ, ನೀ ಅವ್ರು ಹೇಳೋದಕ್ಕೂ ನೀವು ಅಲ್ಲಿ ಮಾಡ್ತಾ ಇರೋದಕ್ಕೂ ಎಷ್ಟು ಕನೆಕ್ಟ್ ಆಗಿದೆ ಅಂತಂದ್ರೆ ಇದು ನಿಜವಾಗ್ಲೂ ಇವರಿಬ್ರು ಮದ್ವೆ ಆದ್ರು ಅಂತ.
ಹೇಳ್ದೆ ಅಲ್ಲ ಅವಾಗೇನೆ, ನಾವು ಇಬ್ರು ಅರ್ಥ ಮಾಡ್ಕೊಂಡಿದೀವಿ, ಆ ಕಂಫರ್ಟ್ ಝೋನ್ ಕೊಟ್ಲು, ನಾನು ಅವಳಿಗೆ ಕೊಟ್ಟೆ ಅಂತೇಳಿ. ಇವಳು ಇಲ್ಲೇ ಬೆಳೆದಿರೋ ಹುಡುಗಿ, ಅವಳಿಗೆ ಹಳ್ಳಿ ಅಂದ್ರೆ ಏನು ಗೊತ್ತೇ ಇಲ್ಲ.
ಹ್ಮ್.
ಹ್ಮ್.
ಫಸ್ಟ್ ಟೈಮ್ ನಮ್ಮ ಊರಿಗೆ ಬಂದ್ಲು ಅಲ್ಲ, ಹಳ್ಳಿಲಿ ಬಂದಾಗ ಅಲ್ಲ ನಮ್ಮ ಹಸುಗಳಾಗ್ಲಿ, ಎತ್ಗಳಾಗ್ಲಿ, ಹೋರಿಗಳಾಗ್ಲಿ, ಎತ್ತಿನ ಬಂಡೆಲೆಲ್ಲ ಮೆರವಣಿಗೆ ಮಾಡಿದ್ರು. ಜನ ಎಲ್ಲ ಸಾವಿರಾರು ಜನ ತುಂಬಿದ್ರು.
ಹ್ಮ್.
ಏ ಸಾವಿರ ಜನ ಎಲ್ಲ ಹಿಡಿದು ಊರೇ ತುಂಬಿತ್ತಲ್ಲಿ.
ನಮ್ ಕಡೆ ಹಂಗೆ ಹಳ್ಳಿ ಕಡೆ ಮಾ ಊರೂರೇ ಬಂದಿತ್ತು. ಇವಳಿಗೆ ಭಯ ಆಗ್ಬಿಡ್ತು. ಇನ್ನೊಂದು ನಮ್ ಕಡೆ ಹಳ್ಳಿ ಕಡೆ ಹೋದ್ರೆ, ಹಳ್ಳಿ ಕಡೆ ಬಂದ್ರೆ ನಾನ್ ನಾನ್ ನ- ಇವಾಗ ನಾನ್ ನಮ್ಮ ಊರಿಗೆ ಹೋಗ್ತೀನಿ ಅಂದ್ರೆ ನನ್ನ ಬಿಟ್ಟು ನನ್ನ ಜೊತೆ ನೀವು ಬಂದಿದ್ದೀರಾ ಅಂದ್ರೆ ಆ, ಅಲ್ಲಿ ಎಲ್ರನ್ನ ಅತಿಥಿ ತರ ನೋಡ್ತಾರೆ.
ನನಗೆ ನನಗ್ ನರ್ವಸ್ ಆಗೋಯ್ತು.
ಅವ್ರಿಗೆ ಫಸ್ಟಿಗೆ ಒಂದು ಶಾಲು, ಸನ್ಮಾನ, ಹಾರ ಹಾಕ್ಬಿಟ್ಟೆ ಕರ್ಕೊಂಡು. ಸೊ ನಾವು ಹೋಗಿದ ತಕ್ಷಣ ನಮ್ಮ ಊರಲ್ಲಿ ಹನುಮಾನ್ ದೇವ್ರ ದೇವಸ್ಥಾನ ಇದೆ. ಫಸ್ಟಿಗೆ ದೇವರ ಆಶೀರ್ವಾದ ತಗೊಂಡು ಹೋಗೋಣ ಮನೆಗೆ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಹ್ಮ್
ಹಾರ ಹಾಕಿದ್ರು ಊರವ್ರು ಬಂದು.
ಹ್ಮ್ ಹ್ಮ್.
ಸೊ ಇವಳಲ್ಲಿ ಭಯ ಬೀಳ್ತಿದ್ಲು, ಕೈ ಹಿಡ್ ಕೈಯೆಲ್ಲ ನಡುಗ್ತಾ ಇತ್ತು. ಅವಳು ಯಾವತ್ತೂ ಇಲ್ಲೂ ಸೆಟ್ಟಲ್ಲೂ ನನ್ನ ಕೈ ಹಿಡ್ಕೊಂಡೇ ಇರ್ತಾಳೆ.
ಓಕೆ.
ಹ್ಮ್.
ಸೊ ಕೈ ಹಿಡ್ಕೊಂಡು, ಇನ್ನೊಂದು ನಮ್ಮ ಜವಾಬ್ದಾರಿ ಅಲ್ವಾ, ಸಿಟಿ ಹುಡುಗಿ ನಮ್ಮ ಮನೆಗೆ ಬೇರೆ ಬಂದ್ಬಿಟ್ಟಿದ್ದಾಳೆ.
ನಿಮ್ಮ ಊರಿಗೆ ಬಂದಿದ್ದಾರೆ.
ಆಮೇಲೆ ಅಲ್ಲಿ ಇವಳು ಭಯ ಬಿದ್ಬಿಟ್ಟು, ಹಾ ಹಾ
ಹ್ಮ್, ಏನಾದ್ರು ಮತ್ತೆ ಕೆಳಗ್ ಪೇಂಟ್ ಆಗ್ಬಿದ್ದು ಮಾಡಿ.
ಹ್ಞೂ, ನಾನು ಆಗ್ಬಿಡ್ತೀನಿ.
ಏನಕ್ಕೆ ಹ್ಮ್ ಏನಕ್ಕೆ ಅಂತೇಳಿ ಕೈ ಹಿಡ್ಕೊಂಡು ದೇವಸ್ಥಾನದ ಮುಂದೆ, ನಾವು ಸ್ಟೇಜ್ ಮೇಲೂ ಹಂಗೆ ಇರ್ತೀವಲ್ವಾ, ಹಂಗೆ ಇದ್ವಿ.
ಅವನು ಅಲ್ಲೂ ಹೇಳ್ತಾ ಏನಾಗಲ್ಲ, ಎಲ್ರೂ ಗೊತ್ತಿರೋರೆ, ಎಲ್ರೂ ಗೊತ್ತಿರೋರೆ ಅಂತಾನೆ ಹೇಳ್ತಾ ಇದ್ದ.
ಹಾ, ಅದ್ ಮದ್ವೆ ಅಲ್ಲ, ದಯವಿಟ್ಟು ಮದ್ವೆನೇ ಅನ್ಕೊಂಡಿದೀರಾ, ಎಂಗೇಜ್ಮೆಂಟು ಅಲ್ಲ.
ಹ್ಮ್.
ಊರ್ಗ್ ಹೋಗಿದ್ವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಏನು ಇಲ್ಲ, that is a grand welcoming what ಅವ್ರ ಊರವರು ನನಗ್ ಗೊತ್ತಿದೆ.
ಸೊ ಇದಾಗಿತ್ತು ಸುನಿಲ್ ಮತ್ತು ಅಮೃತ ಅವರ ಮಾತು. ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.